ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇಲ್ಲಿ ನೋಡ್ರಿ ಹೂಗಳು, ಈ ಒಂದು ಕಾಲನೇ ಹೂವಿನ ಕಾಲ ಇವಾಗ. ಸೊ ಎಲ್ಲ ಗಿಡದಲ್ಲೂ ಹೂ ಬರ್ತವೆ, ಮುಲ್ಲಂಗಿ ಗಿಡದಲ್ಲೂ ಬರ್ತವೆ, ಉಳ್ಳಾಗಡ್ಡಿ ಗಿಡದಲ್ಲೂ ಹೂ ಬರ್ತವೆ. ಅದಕ್ಕೆ ಇದಕ್ಕೆ ಸ್ಪ್ರಿಂಗ್ ಸೀಸನ್ ಅಂತಾರೆ. ಎಲ್ಲ ಗಿಡಗಳಲ್ಲೂ ಹೂ ಬಂದೇ ಬರ್ತವೆ ಇದರಲ್ಲಿ. ಹಾಗಾಗಿ ಇದೇ ಕಾಲದಲ್ಲಿ ನಮ್ಗೆ ಎಲ್ಲ ಹೂಗಳು ಸಿಗೋದಿಲ್ಲ ಅಂದರೆ ಬೇರೆ ಕಾಲದಲ್ಲಿ ಇದರಲ್ಲೂ ಕೂಡ ಸಿಗಂಗಿಲ್ಲ. ಇದು ಕಾಸ್ಮೋಸ್ ಗಿಡ. ಆಮೇಲೆ ಇಲ್ಲಿ ನೋಡ್ರಿ ಎಷ್ಟೊಂದು ಹೂ ಬಂದವಂತ. ಸೊ ಇದೆಲ್ಲ ಡಬಲ್ ಪೆಟಲ್ ಕಾಸ್ಮಾಸ್ ಹೂವು ಈ ಸರಿ ಬಂದಿದ್ದು ನನ್ನ ಮೇಲೆ ಎಲ್ಲನೂ ಕೂಡ ಡಬಲ್ ಪೆಟಲ್ದೆ ನೋಡಿರಿ. ಇದ್ರದ್ದು ಸೀಡ್ಸ್ ಆರಾಮಾಗಿ ಎಲ್ಲ ಬೇಕಾದ್ರೆ ನಾವು ಅಲ್ಲಿ ಹಾಕ್ಬೋದು. ಈ ಥರ ನೋಡಿರಿ, ಡ್ರೈ ಸ್ವಲ್ಪ ಹೂವು ಒಣಗಿತಂದರೆ ಡ್ರೈ ಆದಮೇಲೆ ಈ ಥರ ನೋಡಿರಿ ಇವು ಸೀಡ್ಸ್, ಈ ಬ್ಲ್ಯಾಕ್ ಕಲರ್ ಏನಾಗ್ಯಾವಲ್ಲ ಇವೆಲ್ಲನೂ ಕೂಡ ಸೀಡ್ಸ್. ನಮ್ಗೆ ಬೇಕಾದಲ್ಲೆಲ್ಲ ನಾವು ಹಾಕೊಂಡು ಅಂದ್ರೆ ಸೀಡ್ಸ್ ಮಸ್ತಾಗಿ ಬೆಳಿಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಮಾರ್ನಿಂಗ್ ಗ್ಲೋರಿ, ಸೊ ಎಲ್ಲ ಕಲರ್ದು ಮಾರ್ನಿಂಗ್ ಗ್ಲೋರಿಗಳು ಆಗ್ತಾಯಿದ್ದಾವೆ. ಸ್ವಲ್ಪ ನಾನು ಇದಕ್ಕಷ್ಟೇ ಇದನ್ನು ಕೊಟ್ಟೀನಿ ಬೆಳ್ಳಿಗಿಲ್ಲಿ, ಯಾಕೆಂದರೆ ಇಲ್ಲಿ ಸ್ವಲ್ಪ ತರಕಾರಿ ಹಾಕಿದ್ನಲ್ಲ ಹೀರೆಕಾಯಿ, ಅದು ಇಲ್ಲಿ ನೋಡ್ರಿ ಹೀರೆಕಾಯಿ ಕಟ್ಲಿಕ್ಕೆ ಸ್ವಲ್ಪ ಅದು ಫ್ಲವರ್ ಇತ್ತಂದರೆ ಜಲ್ದಿ ಅಟ್ರಾಕ್ಟ್ ಆಗ್ತಾವೆ ಕಾಯಿ ಕಚ್ತಾವ ಅಂಥೇಳಿ ನಾನು ಇದನ್ನು ಹಾಕಿದ್ದು. ಮಾರ್ನಿಂಗ್ ಗ್ಲೋರಿದು ಹೂವು ನೋಡಿರಿ. ಮಾರ್ನಿಂಗ್ ಗ್ಲೋರಿ ಹೂವಕ್ಕೆ ಸ್ವಲ್ಪ ಬಟರ್ಫ್ಲೈ ಆಯಿತು ಅದಾಯಿತು, ಹೂವು ಚೆನ್ನಾಗಿರ್ತಾವಲ್ಲ, ಸೊ ಅಟ್ರಾಕ್ಟ್ ಜಲ್ದಿ ಆಗ್ತಾವೆ. ಹಾಗಾಗಿ ಅದೇ ಥರ ಫ್ರೆಂಡ್ಸ್ ಇಲ್ಲಿ ನೋಡ್ರಿ ಕೆಲಂಚು ಗಿಡದಲ್ಲೂ ಕೂಡ ಎಷ್ಟೊಂದು ಹೂ ಬಂದವ ಅಂಥೇಳಿ. ಈ ಕೆಲಂಚು ಗಿಡನೂ ಅಷ್ಟೇ ನಮಗೆ ವಿಂಟರ್ನಾಗ ಇದ್ರದ್ದು ಕಟ್ಟಿಂಗು ಅಥವಾ ಗಿಡ ಏನಾರು ತಂದು ಹಾಕ್ಕೊಂಡಿದ್ವಿ ಅಂದರೆ ಇದು ನಮಗೆ ಪೂರ್ತಿ ಒಂದು ಮೂರರಿಂದ ನಾಲ್ಕು ತಿಂಗಳ ತನಕ ಹೂವು ಇದ್ರಲ್ಲಿ ಬರ್ತಾನೆ ಇರ್ತವೆ. ಸೊ ನೋಡ್ಬೋದು ನೀವು. ನಾನೇನು ಮಾಡಿದ್ದೆ ಅಂದರೆ ಇದ್ರದ್ದು ಒಂದು ಎರಡು ಮೂರು ಗಿಡ ತರಿಸ್ಕೊಂಡಿದ್ದೆ, ತೊಗೊಂಡು ಬಂದಿದ್ದೆ. ಅದ್ರದ್ದು ಕಟ್ಟಿಂಗನ್ನು ನಾನು ಆ ಕಡೆ ಈ ಕಡೆ ಎಲ್ಲ ಕಡೆ ಸ್ವಲ್ಪ ಹಾಕ್ಕೊಂಡು ಇದ್ರದ್ದು ಮಲ್ಟಿಪ್ಲೈ ಮಾಡಿ ಜಾಸ್ತಿ ಮಾಡ್ಕೊಂಡೀನಿ. ಸ್ವಲ್ಪ ಹೂವನ್ನು ಅಷ್ಟೇ ಫಸ್ಟ್ ಗಿಡದಲ್ಲಿ ಬರ್ತವೆ, ಆಮೇಲೆ ನಾವು ಗಿಡ ಕಟ್ಟಿಂಗ್ ಹಾಕ್ಕೊಂಡಿದ್ದನ್ನು ಆಮೇಲೆ ಈ ಥರ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಮೇನ್ ಗಿಡನ ತಂದಿದ್ದು, ಇಲ್ಲಿಂದೆಲ್ಲ ಕಟ್ಟಿಂಗ್ಸ್ ಎಲ್ಲ ತೊಗೊಂಡಿದ್ದೆ. ಅದೇ ಕಟ್ಟಿಂಗ್ಸ್ ನೋಡ್ರಿ ಇಲ್ಲಿ ಹಾಕಿರೋದೆಲ್ಲ, ಇವು ಇಲ್ಲಿ ಹಾಕಿದ್ದು ಇಲ್ಲಿ ಹಾಕಿದ್ದು. ಸೊ ಇವೇ ಕಟ್ಟಿಂಗ್ಸ್ ಮಲ್ಟಿಪ್ಲೈ ಆಗಿದ್ದಾವೆ. ಈ ಕಡೆ ಎಲ್ಲ ಹಾಕಿದ್ದು ಸಣ್ಣ ಸಣ್ಣ ಕಟ್ಟಿಂಗ್ಸ್ ಎಲ್ಲ ತೊಗೊಂಡು ಹಾಕಿದ್ದೆ. ಸೊ ಗಿಡ ಎಲ್ಲ ಚೆನ್ನಾಗಿ ಬಂದವು. ಇದ್ರದ್ದು ಮೇನ್ ಪ್ರಾಬ್ಲಮ್ ಏನಂದರೆ ಇದಕ್ಕೆ ಜಲ್ದಿ ಇದಕ್ಕೆ ಅಟ್ಯಾಕ್ ಆಗಿಬಿಡ್ತಾವಪ್ಪ. ಈ ದೇಸಿ ಗಿಡಕ್ಕಂತೂ ಫುಲ್ ಒಂಥರ ಚಿಕ್ಕಿ ಚಿಕ್ಕಿ ರೋಗ ಬಂದುಬಿಡುತ್ತೆ, ಹಂಗಾಗಿ ಜಲ್ದಿ ಹೋಗ್ಬಿಡುತ್ತೆ. ಸೊ ಇಲ್ಲಿ ನೋಡ್ರಿ ಇದರಲ್ಲಿ ಗಿಡಗಳು ಬೆಳ್ಕೊಂಬಿಟ್ಟವ. ಇಲ್ಲ ಈ ಥರ ಈ ಗಿಡ ಇದರಲ್ಲಿಂದ ಸ್ವಲ್ಪ ಸ್ವಲ್ಪ ಈ ಥರ ಹಿಂಗೆ ನಾವು ಇದನ್ನು ಕಟ್ ಮಾಡ್ಕೊತ ಹೋದ್ವಿ ಅಂದರೆ ಇಲ್ಲಿಂದ ಮತ್ತೆ ಚಿಗುರು ಬಂದು ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಬಿಸಾಕೋದಿಲ್ಲ, ಇದನ್ನ ಒಂದು ಸ್ವಲ್ಪ ನಾನಿಲ್ಲಿ ಎಲ್ಲನೂ ಹಾಗೆ ಮಾಡೀನಿ ಆಲ್ಮೋಸ್ಟ್. ಇಲ್ಲಿ ಹಿಂಗೆ ಬಿಸಾ ಇದನ್ನು ಮಾಡಿ ಮತ್ತು ನಾವು ಹಿಂಗೆ ಇದ್ರದ್ದು ಕಟ್ಟಿಂಗ್ ಹಾಕ್ಕೊಂಡು ಬಂದರೆ ಇದು ಕೂಡ ಚಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮತ್ತು ಇದರಲ್ಲಿ ಈ ಕಡೆ ಎಲ್ಲ ಚಿಗ್ದು ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದೊಂದು ಎಲೆನೂ ಹಚ್ಚಿ ಇಲ್ಲಿ ನೋಡ್ರಿ, ಇದು ಎಲೆ ಹಾಕಿನಿ, ಇದು ಎಲೆ ಹಚ್ಚಿದ್ರಿಂದ ಈ ಗಿಡ ಬಂದದಿಲ್ಲಿ. ಇದನ್ನು ಎಲೆ ಹಾಕಿನಿ, ಅಲ್ಲೊಂದು ಹತ್ಕೊಳದೆ.
ಇದನ್ನು ಎಲೆ ಹಾಕಿನಿ, ಎಲೆಗೂ ರೂಟ್ಸ್ ಬರ್ತವೆ. ಅಷ್ಟು ಚೆಂದಾಗಿ ಇವು ಗಿಡಗಳು ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಒಂದು ಯಾವುದನ್ನ ಎಲೆ ಬೇಕಾದ್ರೆ ನಿಮ್ಗೆ ತೆಗೆದು ತೋರಿಸಿ, ಎಷ್ಟು ಚೆನ್ನಾಗಿ ರೂಟ್ ಬಂದಾವೆ ಗೊತ್ತಾ. ಹ್ಞೂ ಇದೇ ತೆಗಿಲ್ಲ, ಇಲ್ಲಿ ನೋಡ್ರಿ, ಎಲೆಗೆ ರೂಟ್ಸ್ ಬಂದಿರ್ತವೆ ನೋಡ್ರಿ. ಇದೇ ಎಲೆಯಿಂದ ನಮಗೆ ಹೊಸ ಗಿಡ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಒಂದು ನಾನು ಇದರಲ್ಲೆಲ್ಲ ನಟ್ಕೊಂಬಿಡ. ಸ್ವಲ್ಪ ಅದು ಈ ಥರ ಡಿಸ್ಟರ್ಬ್ ಮಾಡಬಾರ್ದು ಯಾವುದೇ ಇದು ಬೆಳೆದಾಗ. ಸ್ವಲ್ಪ ನಾನು ನಿಮಗೆ ತೋರಿಸ್ಲಿಕ್ಕಂತಲೇ ಇದರಲ್ಲಿ ನಿಮಗೆ ಹಾಕಿದ್ದು ನಾನು. ಸೊ ಈ ರೂಟನ್ನು ಇಲ್ಲಿ ನೋಡ್ರಿ. ಇನ್ನು ಅದೇ ರೀತಿ ಇಲ್ಲಿ ಈ ಸಣ್ಣ ಸಣ್ಣ ಇದರಲ್ಲೂ ಕೂಡ ಅಷ್ಟೇ ಬಂದದ ನೋಡ್ರಿ. ಇದು ಸ್ವಲ್ಪ ಕ್ರಾಸ್ ಆಗಿದೆ. ಇದು ಸ್ವಲ್ಪ ಹೂವು ಮುಗಿದ ಮೇಲೆ ಇದನ್ನು ಪಿಂಚ್ ಮಾಡಿಬಿಡೋದು ಅಷ್ಟೇ. ಇದನ್ನು ಪಿಂಚ್ ಮಾಡಿದರೆ ಹೊಸ ಹೂವುಗಳು ಬರ್ಲಿಕ್ಕೆ. ಇದು ವೈಟ್ ಕಲರು, ಇದು ಒಂಥರ ಪೀಚ್ ಕಲರ್ ಅದ. ಇದು ಪೀಚ್ ಕಲರ್ ಅದ ಲೈಟ್, ಇದು ಸ್ವಲ್ಪ ಆರೆಂಜಿಶ್ ಅದೇ. ಸೊ ಇಲ್ಲೊಂದು ಕಟ್ಟಿಂಗ್ ಹಾಕಿದ್ದೆ ನೋಡ್ರಿ, ಅಲ್ಲಿನೂ ಚೆನ್ನಾಗಿ ಬಂದದ ಅದು. ಸೊ ಇದರಲ್ಲೂ ಒಂದು ಕಟ್ಟಿಂಗ್ ಹಾಕಿದ್ದೆ, ಇದು ಕೂಡ ಇದರಲ್ಲಿ ಚೆನ್ನಾಗಿ ಬಂದದ. ಇದರಲ್ಲಿ ನೋಡಿರಿ, ಆ ಕಡೆಯಿಂದ ಈ ಕಡೆ ಮೂರು ನಾಲ್ಕು ಕಟ್ಟಿಂಗ್ ಹಾಕಿದ್ದೆ, ಇದು ಒಂಥರ ಇದು ಚೆನ್ನಾಗಿ ಬಂದಿದೆ. ಇದೆಲ್ಲ ದೇಸಿ. ನನ್ನ ಬಳಿ ವೈಟ್ ಕಲರ್ ಒಂದು ಅದೇ, ದೇಸಿದಾಗೆ ವೈಟ್ ಕಲರ್ ಅದೇ. ನೀವು ಕಾಮನ್ನಾಗಿ ಇದೊಂದೇ ನೋಡಿರ್ತೀರಿ ರೆಡ್ ಕಲರು. ಇನ್ನೊಂದು ತೋರಿಸ್ತೀನಿ ನೋಡಿರಿ. ಇದು ಕೆಲಂಚುನಲ್ಲಿ ವೈಟ್ ಕೆಲಂಚು ಇದು. ಇದು ವೈಟ್ ಕೆಲಂಚು ಗಿಡ ಇದು ನೋಡಿರಿ. ಇದು ಎಲೆನೂ ಶೋ ಆಗಿರುತ್ತೆ ವರ್ಷ ಪೂರ್ತಿ. ಆಮೇಲೆ ಸೀಸನ್ ಬಂದಾಗ ಈ ಥರ ಹೂವು ಆಗ್ತದೆ. ಸೊ ಇದೆಲ್ಲ ಗಿಡಗಳು ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಗಿಡಗಳು. ಇನ್ನು ಅಲ್ಲಿ ಅಲ್ಲಿನೂ ಇದ್ದಾವೆ ಸಣ್ಣ ಸಣ್ಣ ಕೆಲಂಚು ಗಿಡಗಳಿದ್ದಾವೆ. ಇಲ್ಲಿದ್ದಾವೆ ನೋಡ್ರಿ. ಇಲ್ಲಿ ಇಲ್ಲೊಂದು ಐತೆ ರೆಡ್ ಕಲರು. ಆಮೇಲೆ ಇದೆಲ್ಲ ಬೇರೆ ಕಲರು. ಇಲ್ಲೊಂದು ರೆಡ್ ಕಲರೆಲ್ಲ ಐತೆ. ಇನ್ನು ಇಲ್ಲೊಂದು ಐತೆ ನೋಡ್ರಿ, ಇಲ್ಲೊಂದು ಐತೆ. ಸೊ ಇದರಲ್ಲೂ ಹೂವು ಬಂದು ಹೋಗೈತೆ. ಇನ್ನೊಂದು ಗಿಡ ಇದೆ, ಎಲ್ಲಿ ಇಟ್ಟಿನಿ ಮರ್ತು ಮರ್ತೀನಿ ನಾನು ಅದನ್ನು. ಅದರಲ್ಲೂ ಜಾಸ್ತಿ ಹೂವು ಬಂದಿದ್ವು. ಇಲ್ಲಿದೆ. ಇದಕ್ಕೆ ಯಾಕೆ ಸಪ್ರೇಟ್ ಇಟ್ಟೀನಿ ಅಂದರೆ, ಇದು ಸ್ವಲ್ಪ ನೋಡ್ರಿ, ಇದೇ ಚಿಕ್ಕಿ ಚಿಕ್ಕಿ ರೋಗ ಬರುತ್ತಂತ ಹೇಳಿದ್ನಲ್ಲ, ಈ ಥರ ಈ ಥರ ಬಂತು ಅಂದರೆ ಮುಗೀತಿದು ಗಿಡ. ಸೊ ಇದಕ್ಕೂ ಸ್ಪೆಷಲ್ ಕೇರ್ ತೊಗೋಬೇಕು. ಸ್ವಲ್ಪ ಹೊಡಿ ಸ್ಪ್ರೇ ಎಲ್ಲ ಮಾಡಿದರೆ ನೀಟಾಗಿ ಹೋಗ್ತಾವೆ ಇವು. ಸೊ ಇದು ನನ್ನ ಗಾರ್ಡನ್. ಅರಳಿಲ್ಲ ಅಂತ ಸ್ವಲ್ಪ ಹೂವು. So okay friends, bye.